ದಲಿತರ ಹಣವನ್ನ ದಲಿತರಿಗೆ ಕೊಡ್ತೇವೆ ಅಂತ ಹೇಳಿ ಮೀಸಲಿಟ್ಟಿರ್ತಕ್ಕಂಥ ಮೂವತ್ತೊಂಬತ್ತು ಸಾವಿರ ಕೋಟಿ ಹಣದಲ್ಲಿ ಇವತ್ತು ಇಪ್ಪತ್ತ ಐದು ಸಾವಿರದ ಇನ್ನೂರ ತೊಂಬತ್ತಾರು ಕೋಟಿ ರೂಪಾಯಿಗಳನ್ನು ಲೂಟಿ ಮಾಡಿದ್ದೀರಲ್ಲ, ನಾಚಿಕೆ ಆಗೋದಿಲ್ವಾ ಸಿದ್ದರಾಮಯ್ಯನವರೇ ನಿಮಗೆ? ಈ ಚುನಾವಣೆಯಲ್ಲಿ ಗೆದ್ದು ಅಧಿಕಾರಕ್ಕೆ ಬಂದರು. ಬಂದ ಮೇಲೆ ದಲಿತರ ಸಂಘಟನೆಗಳೆಲ್ಲವನ್ನು ಕೂಡಿಸಿಕೊಂಡು ಹೇಗಾದ್ರೂ ಮಾಡಿ ಈ ಸಾರಿ ಅಧಿಕಾರಕ್ಕೆ ಬರಲೇಬೇಕು ಅನ್ನೋ ಕಾರಣದಿಂದ ಸಂಘಟನೆಗಳ ಸಹಾಯ ಪಡೆದು ಇವತ್ತು ಅವರನ್ನ ದುರುಪಯೋಗ ಕೂಡ ಪಡಿಸ್ಕೊಂಡ್ರು. ಇದಾದ ನಂತರ ಐವತ್ತ ಆರು ಸಾವಿರ ಕೋಟಿ ಗ್ಯಾರಂಟಿಗಳಿಗೆ ಬಜೆಟ್ ನಲ್ಲಿ ಹಣ ಇಟ್ಟಿದ್ದೀವಿ ಅಂತ ಘೋಷಣೆ ಮಾಡಿದ್ರಿ. ಘೋಷಣೆ ಮಾಡಿದ ಮೇಲೆ ಅದು ಸಾಮಾನ್ಯ ಘೋಷಣೆ, ಅದು ಎಲ್ಲರಿಗೂ ಕೊಡ್ತಕ್ಕಂಥ ಗ್ಯಾರಂಟಿ. ಆದ್ರೆ ನೀವು ದಲಿತರಿಗೆ ಮಾತ್ರ ಯಾಕೆ ಗ್ಯಾರಂಟಿ ಕೊಡ್ಲಿಲ್ಲ? ದಲಿತರ ಹಣವನ್ನ ದಲಿತರಿಗೆ ಕೊಡ್ತೇವೆ ಅಂತ ಹೇಳಿ ನಮಗೆ ಮೀಸಲಿಟ್ಟಿರ್ತಕ್ಕಂಥ ಮೂವತ್ತೊಂಬತ್ತು ಸಾವಿರ ಕೋಟಿ ಹಣದಲ್ಲಿ ಇವತ್ತು ಇಪ್ಪತ್ತ ಐದು ಸಾವಿರದ ಇನ್ನೂರ ತೊಂಬತ್ತಾರು ಕೋಟಿ ರೂಪಾಯಿಗಳನ್ನು ಲೂಟಿ ಮಾಡಿದ್ದೀರಲ್ಲ, ನಾಚಿಕೆ ಆಗೋದಿಲ್ವಾ ಸಿದ್ದರಾಮಯ್ಯನವರೇ ನಿಮಗೆ? ನಾಚಿಕೆ ಆಗಬೇಕಾ ಬೇಡ? ನೀವು ಲೂಟಿ ಮಾಡ್ತಿದ್ದೀರಿ. ಹಾಗಿದ್ರೆ ಐವತ್ತಾರು ಸಾವಿರ ಕೋಟಿಯಲ್ಲಿ ಇಪ್ಪತ್ತ ಐದು ಸಾವಿರ ಕೋಟಿ ಹೋದ್ರೆ ಇನ್ನೆಷ್ಟು ಉಳಿದಿದ್ದು? ಬರೀ ಇಪ್ಪತ್ತ ಆರು ಸಾವಿರ ಕೋಟಿ. ಎಲ್ಲೋಯ್ತು ಉಳಿದಿದ್ದು ದುಡ್ಡು? ಇದು ಲೂಟಿಕೋರರ ಸರ್ಕಾರ. ಸಿದ್ದರಾಮಯ್ಯ ಒಬ್ಬರೇ ಅಲ್ಲ, ಇವತ್ತು ನಮ್ಮ ದುಡ್ಡು ನಮಗೆ ವಾಪಸ್ ಕೊಡಬೇಕು. ನ್ಯಾಷನಲ್ ಎಸ್ ಸಿ ಕಮಿಷನ್ ಕೂಡ ಇವತ್ತು ನೋಟಿಸ್ ಅನ್ನು ಜಾರಿ ಮಾಡಿದೆ ಸರ್ಕಾರಕ್ಕೆ. ಈಗಲೂ ಕೂಡ ಅವರಿಗೆ ಉತ್ತರ ಕೊಡಕ್ಕೆ ಆಗ್ತಾ ಇಲ್ಲ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿತ್ತು. ಆಮೇಲೆ ಸಿದ್ದರಾಮಯ್ಯ ತಂತ್ರಗಾರಿಕೆ ಬಹಳ ಚೆನ್ನಾಗಿ ಮಾಡ್ತಾರೆ. ಕೇಂದ್ರದಲ್ಲಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಪ್ರತಿದಿನ ಅದು ಓದ್ತಾರೋ ಇಲ್ಲೋ ಗೊತ್ತಿಲ್ಲ, ಸಂವಿಧಾನವನ್ನ ಕೈಯಲ್ಲೇ ಇಟ್ಕೊಂಡು ಓಡಾಡ್ತಾರೆ. ದಲಿತ ಸಮುದಾಯದ ಜನರಿಗೆ ಬಹಳ ಸಂತೋಷ ಆಗುತ್ತೆ. ಯಾಕೆ? ಅಂಬೇಡ್ಕರ್ ಅವರು ಬರೆದ ಸಂವಿಧಾನವನ್ನ ಎತ್ಕೊಂಡು ಓಡಾಡ್ತಾರಲ್ಲ ಅಷ್ಟಕ್ಕೆ. ಆದ್ರೆ ವಂಚನೆ ಮಾಡೋದವರಾಗ ಅರ್ಥ ಆಗ್ತಾ ಇಲ್ಲ. ಈ ರೀತಿ ಭಾವನಾತ್ಮಕವಾದ ವಿಚಾರಗಳನ್ನ ನೀವು ಮುಂದಿಟ್ಟು ನಮಗೆ ದಕ್ಕಬೇಕಾದ ಹಣವನ್ನು ಲೂಟಿ ಮಾಡ್ತಿದ್ದೀರಲ್ಲ, ಇದಕ್ಕೆ ಉತ್ತರ ಎಲ್ಲಿ ಕೊಟ್ಟಿದ್ದೀರಿ ನೀವು? ನಾ ಹೇಳಿದ್ದೇನೆ, ಇವತ್ತು ದಲಿತ ನಾಯಕರು ಕಾಂಗ್ರೆಸ್ ಪಕ್ಷದಲ್ಲೂ ಇದ್ದಾರೆ. ನಿನ್ನೆ ಒಂದು ವಿಷಯ ಬಂತು ಸದನದಲ್ಲಿ, ದಲಿತರು ಅಂತಕ್ಕಂಥ ಪದ ಬಂತು. ದಲಿತರು ಅಂತ ಹೇಳಿ ದಲಿತರಿಗೆ ನೀವು ಅನ್ಯಾಯ ಮಾಡಿದ್ದೀರಿ ಅಂತ ಹೇಳಿ ನಮ್ಮ ಶಾಸಕರು ಮಾತಾಡಿದ್ರು. ಮಾತಾಡಿದ ತಕ್ಷಣ ಅಲ್ಲಿರ್ತಕ್ಕಂಥ ದಲಿತ ನಾಯಕರಿಗೆ ಕೋಪ ಬಂದ್ಬಿಟ್ಟು, ಏನಂತ ಕೋಪ? ಏನ್ರಿ ನಮ್ಮನ್ನು ದಲಿತರು ಅಂತ ಹೇಳಿ ಅಪಮಾನ ಮಾಡ್ತಿದ್ದೀರಿ. ಆಯ್ತಪ್ಪ, ದಲಿತರು ಅಂದ ತಕ್ಷಣ ಇಷ್ಟು ಅಪಮಾನ ಆಯ್ತಲ್ಲ ನಮ್ಮ ದಲಿತ ನಾಯಕರಿಗೆ. ಇಪ್ಪತ್ತೈದು ಸಾವಿರ ಕೋಟಿ ನುಂಗಿದ್ರಲ್ಲ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ ದಲಿತ ನಾ ಕಾಂಗ್ರೆಸ್ ದಲಿತ ನಾಯಕರೇ? ಇದಕ್ಕೆ ಉತ್ತರ ಕೊಡ್ಬೇಕಲ್ಲ ನೀವು, ಮುಖ್ಯಮಂತ್ರಿಗಳನ್ನ ಕೇಳಬೇಕಾಗಿತ್ತಲ್ಲ.
ಇವತ್ತು ರಾಷ್ಟ್ರ ನಾಯಕರು ಮಲ್ಲಿಕಾರ್ಜುನ್ ಖರ್ಗೆ ಅವರು, ನೀವು ಕೂಡ ಪರಿಶಿಷ್ಟರೇ ತಾನೇ, ಅಧ್ಯಕ್ಷರಾಗಿದ್ದೀರಲ್ವಾ? ಯಾಕೆ ನೀವು ಬಾಯಿ ಬಿಚ್ಚಿಲ್ಲ? ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ನಾನು ಕೇಳ್ತೇನೆ, ದಲಿತರಿಗೆಲ್ಲ ಅನ್ಯಾಯ ಆಗ್ತಾ ಇದೆ, ನೀವ್ಯಾಕೆ ಬಾಯಿ ಮುಚ್ಚಿ ಕುಳಿತಿದ್ದೀರಿ? ಇಪ್ಪತ್ತೈದು ಸಾವಿರ ಕೋಟಿ ನಮ್ಮವ್ರಿಗೆ ಕಾರ್ ತಗೊಳ್ಬೇಕಾಗಿತ್ತು, ಲೋನ್ ಕೊಡ್ಬೇಕಾಗಿತ್ತು, ನೀವು ಕೊಡ್ಲಿಲ್ಲ. ನೀವೇ ಲ್ಯಾಂಬರ್ಗಿನಿ ಕಾರ್ ತಗೊಂಡು ಓಡಾಡ್ತಾ ಇದ್ದೀರಿ. ನಮ್ಮವ್ರಿಗೆ ಜಮೀನ್ ತಗೊಳ್ಬೇಕಾಗಿತ್ತು, ಯಾರಿಗೆ ಜಮೀನ್ ಇಲ್ವೋ ಸರ್ಕಾರ ಅವರಿಗೆ ಜಮೀನ್ ಖರೀದಿ ಮಾಡಿಕೊಡ್ಬೇಕಾಗಿತ್ತು. ಅದ್ರ ಬದಲು ಏನ್ ಮಾಡ್ತಿದ್ದೀರಿ? ದದ್ದಲ್ಲವ್ರೆ, ನೀವೇ ನೂರಾರು ಎಕರೆ ನೀವೇ ಜಮೀನ್ ತಗೊಳ್ತಾ ಇದ್ದೀರಿ, ನಮ್ಮ ಜನರನ್ನೆಲ್ಲ ದೂರ ಇಟ್ಟಿದ್ದೀರಿ. ಇದ ನಿಮ್ಮ ಸರ್ಕಾರ ಮಾಡ್ಬೇಕಾಗಿರೋ ಕೆಲಸ. ನಮ್ಮವ್ರುಗಳು ಮನೆ ಕೊಟ್ಟು ಕೊಡ್ಬೇಕು, ಆದ್ರೆ ನೀವೇ ಬಂಗಲೆಗಳು ಪರ್ಚೇಸ್ ಮಾಡ್ಕೊಳ್ತಾ ಇದ್ದೀರಿ. ಎಷ್ಟು ಚಂದ ನೋಡ್ರಿ. ಬಿಜೆಪಿ ಅವ್ರಿಗೆ ಮಾತ್ರ ಇಷ್ಟು ತಾಕತ್ ಇಲ್ವೇ ಇಲ್ಲ. ನಾನು ಹೇಳ್ತೇನೆ, ಅವ್ರಿಗೆ ಕಾಂಗ್ರೆಸ್ನವ್ರಿಗೆ ಎಷ್ಟು ತಾಕತ್ತಿದೆಯಾ ಅಂತಂದ್ರೆ, ನೇರವಾಗಿ ದಲಿತರ ಹಣವನ್ನ ಅಕೌಂಟ್ನಿಂದ ನೇರವಾಗಿ ಎತ್ಕೊಳ್ಳೋ ತಾಕತ್ ಯಾರಿಗಾದ್ರೂ ಇದ್ರೆ ಅದು ಕಾಂಗ್ರೆಸ್ನವ್ರಿಗೆ ಮಾತ್ರ. ಬಿಜೆಪಿ ಅವರಂತ ಅಷ್ಟು ತಾಕತ್ತಿಲ್ಲ ನಮ್ಗೆಲ್ಲ. ಯಾಕೆ ಅಂತಂದ್ರೆ ನೀವು ನೋಡಿದ್ರಲ್ಲ, ನೂರ ಎಂಬತ್ತೇಳು ಕೋಟಿ ಯಾವ್ದಾದ್ರು ಕಾಂಟ್ರಾಕ್ಟ್ ಕೊಟ್ಟಿದ್ರ? ಯಾವ್ದಾದ್ರು ಖರೀದಿ ಆಗಿತ್ತ? ಯಾರಿಗಾದ್ರೂ ಇದು ಫಲಾನುಭವಿಗಳನ್ನ ಗುರುತಿಸಿದ್ರ? ಏನೂ ಇಲ್ಲ. ಏಳ್ನೂರು ಅಕೌಂಟ್ ಮಾಡ್ತೀರಿ, ಹಣವನ್ನ ಲೂಟಿ ಮಾಡ್ತೀರಿ. ಅಲ್ರಿ, ಮಾನ ಮರ್ಯಾದೆ ಇಲ್ರಿ ಇದೆಯೇನ್ರಿ ನಿಮಗೆ? ಗಾಂಧೀಜಿಯವರು ಹೇಳ್ತಿದ್ರು ಹೆಂಡ ಸಾರಾಯಿ ಕುಡಿಬಾರ್ದು ಅಂತ. ನೀವು ವೈನ್ ಸ್ಟೋರ್ಗೆ ಹಣ ಹಾಕಿ ವಾಪಸ್ ತಗೊಳ್ತಿರಲ್ಲ, ಎಂತ ಎಂತ ಜನ್ಮ ನಿಮ್ಮ ಕಾಂಗ್ರೆಸ್ನವ್ರದ್ದು, ಆ ಎಂತ ಸಂಸಾರಿಗಳು ನೀವು. ನೋಡಿ, ಒಳ್ಳೆ ಮಾತು ಹೇಳಿ, ಎಂತ ಸಂಸಾರಿಗಳು ನೀವು, ನೀವು ಸಂಸಾರಿಗಳಲ್ಲ. ಆದ್ರಿಂದ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ನೇರವಾಗಿ ಸಿಕ್ಕಿಬಿದ್ದಿದ್ದಾರೆ, ನೇರವಾಗಿ. ಯಾಕೆಂತಂದ್ರೆ ಅವರೇ ಫೈನಾನ್ಸ್ ಮಿನಿಸ್ಟರ್, ಅವ್ರಿಗೆ ಗೊತ್ತಿಲ್ಲದೆ ಆಗ್ಲಿಕ್ಕೆ ಏನು ಸಾಧ್ಯ ಇಲ್ಲ. ಇದೆಲ್ಲವೂ ಕೂಡ ಹಣ ಇವತ್ತು ಚುನಾವಣೆಗಳಿಗೆ ಖರ್ಚಾಗಿದೆ, ಅವರ ಮನೆ ಮಠಗಳಿಗೆ ಖರ್ಚಾಗಿದೆ. ಅಷ್ಟು ಮಾತ್ರ ಅಲ್ಲ, ದಲಿತರ ಕಲ್ಯಾಣ ಆಗ್ಬೇಕಾಗಿತ್ತು ಈ ಹಣದಿಂದ. ಯಾರ ಕಲ್ಯಾಣ ಆಗಿದೆ ಗೊತ್ತಾ? ಯಾವ ಮಂತ್ರಿಯನ್ನ ನೀವು ಇವತ್ತೊಂದು ದಿವಸ ರಾಜೀನಾಮೆ ಕೊಡಿಸಿದಿರೋ ಅವ್ರದ್ದು ಮೂರನೇ ಕಲ್ಯಾಣಕ್ಕೆ ಹಣ ಖರ್ಚಾಗಿದೆ. ಈ ಸರ್ಕಾರಕ್ಕೆ ಹೆಚ್ಚು ಕಡಿಮೆ ದಿನಗಳು ಎಣಿಕೆ ಪ್ರಾರಂಭ ಆಗಿದೆ. ಬಹುಶಃ ಯಾವತ್ತು ಸಿದ್ದರಾಮಯ್ಯ ಈ ರಾಜೀನಾಮೆ ಕೊಡ್ತಾರೆ ಅಂತಕ್ಕಂಥದ್ದು ಇನ್ನು ಸ್ವಲ್ಪ ದಿವಸಗಳಲ್ಲಿ ಗೊತ್ತಾಗ್ತದೆ. ಅವರ ಪಕ್ಷದವರು ಕೂಡ ಅವರಿಗೆ ಇವತ್ತು ಒಲವು ತೋರಿಸ್ತಾ ಇಲ್ಲ. ಆದ್ರಿಂದ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಶಾಸಕರು, ಮಂತ್ರಿಗಳು, ಜೊತೆಗೆ ಎ I C C ಅಧ್ಯಕ್ಷರಿಗೆ ನಾನು ಇಲ್ಲಿಂದ ಒಂದು ಚಾಲೆಂಜ್ ಮಾಡ್ತೇನೆ.
ನಿಮಗೇನಾದ್ರೂ ಆತ್ಮಗೌರವ ಇದ್ರೆ, ಅಂಬೇಡ್ಕರ್ ಅವರ ರಕ್ತ ನಿಮ್ಮ ಮೈಯಲ್ಲಿ ಹರಿತಿದ್ರೆ, ಈ ದಲಿತರಿಗೆ ಆಗ್ತಿರ್ತಕ್ಕಂಥ ಅನ್ಯಾಯವನ್ನ ಸಹಿಸಿಕೊಂಡು ಕುತ್ಕೊಳ್ಳದೆ ತಕ್ಷಣ ರಾಜೀನಾಮೆ ಕೊಟ್ಟು ನೀವು ಹೊರಗಡೆ ಬರಬೇಕು ಅಂತ ಹೇಳಿ ಅವರಲ್ಲಿ ನಾನು ಒತ್ತಾಯ ಮಾಡ್ತೇನೆ.